ಅಡಿಕೆ ಗಿಡಗಳಿಗೆ ಗುಣಿ ಮಾಡುವುದು ಅಥವಾ ಕಂದ ಹೀರು ಕೃಷಿಯಲ್ಲಿ ಹೆಚ್ಚು ಉಪಯುಕ್ತವಾದ ವಿಧಾನವಾಗಿದೆ. ಇದರ ಪ್ರಮುಖ ಉಪಯೋಗಗಳು ಈ ಕೆಳಕಂಡಂತಿವೆ. ಒಂದು. ಆಕರ್ಷಕ ಬೆಳವಣಿಗೆಯ ಪ್ರೇರಣೆ. ಗುಣಿ ಮಾಡುವುದರಿಂದ ಅಡಿಕೆ ಗಿಡಗಳು ಹೆಚ್ಚು ಬಲವಾಗಿ ಬೆಳೆಯುತ್ತವೆ. ಇದು ಪೋಷಕಾಂಶಗಳ ಉತ್ತಮ ವಿತರಣೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಗಿಡದ ತಳದಿಂದ ಮೇಲ್ಭಾಗದವರೆಗೆ ಪೋಷಕಾಂಶಗಳ ಹರಿವು ಸುಧಾರಿಸುತ್ತದೆ. ಎರಡು. ಅಡಿಕೆ ಕಾಯಿ ಉತ್ಪಾದನೆ ಹೆಚ್ಚಳ. ಗುಣಿ ಮಾಡಿದ ನಂತರ ಗಿಡದ ಪೋಷಕಾಂಶಗಳ ಬಳಕೆ ಸಾಮರ್ಥ್ಯ ಹೆಚ್ಚುತ್ತದೆ. ಇದರಿಂದ ಉತ್ಕೃಷ್ಟ ಗುಣಮಟ್ಟದ ಮತ್ತು ಹೆಚ್ಚು ಪ್ರಮಾಣದ ಅಡಿಕೆ ಕಾಯಿ ಉತ್ಪಾದನೆ ಸಾಧ್ಯವಾಗುತ್ತದೆ. ಮೂರು. ರೋಗನಿರೋಧಕ ಸಾಮರ್ಥ್ಯದ ಹೆಚ್ಚಳ. ಗುಣಿ ಮಾಡುವುದರಿಂದ ಗಿಡದ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಇದು ಫಂಗಸ್ ಅಥವಾ ಇತರ ರೋಗಗಳಿಗೆ ತಡೆಯಾದಿಯಂತೆ ಕೆಲಸ ಮಾಡುತ್ತದೆ. ನಾಲ್ಕು. ಹುಲ್ಲು ಮರಳು ನಿವಾರಣೆ. ಗುಣಿ ಮಾಡಿದ ನಂತರ ಗಿಡದ ಯಥಾವತ್ಸ ಸ್ಥಿತಿಯು ಸುಧಾರಿಸುತ್ತದೆ. ಈ ವಿಧಾನವು ತಳಭಾಗದಲ್ಲಿ ಹುಲ್ಲು ಮರಳು ತಡೆಯಲು ಸಹಾಯ ಮಾಡುತ್ತದೆ. ಐದು. ಮಣ್ಣಿನ ಪೋಷಕಾಂಶಗಳ ಸಮತೋಲನ. ಗುಣಿ ಮಾಡುವುದು ಮಣ್ಣಿನ ಪೋಷಕಾಂಶಗಳ ಹೀರಿಕೆಯನ್ನು ಸಮತೋಲನದಲ್ಲಿ ಇಡುತ್ತದೆ. ಇದು ಗಿಡದ ಬೇರುಗಳಿಗೆ ಅಗತ್ಯವಾದ ಪೋಷಕಾಂಶಗಳ ಒದಗಿಕೆಯನ್ನು ಸುಧಾರಿಸುತ್ತದೆ. ಆರು. ಕೃಷಿ ಕಾರ್ಯನಿರ್ವಹಣೆಯ ಸುಲಭತೆ. ಗುಣಿ ಮಾಡಿದ ಬಳಿಕ ಗಿಡಗಳ ನಡುವೆ ತೆರವುಗೊಳ್ಳುವ ಕಾರಣದಿಂದ ಗಿಡಗಳ ಶೇಖರಣಾ ಅವಧಿಯಲ್ಲಿ ಗರಿಷ್ಠ ಪ್ರಭಾವಿತ ಬೆಳವಣಿಗೆ ಸಾಧ್ಯವಾಗುತ್ತದೆ. ಗುಣಿ ಮಾಡುವ ಸಮಯದಲ್ಲಿ ಸೂಕ್ತವಾದ ಸಾಧನಗಳನ್ನು ಮತ್ತು ಕ್ರಮವನ್ನು ಅನುಸರಿಸಬೇಕು, ಹಾನಿಯನ್ನು ತಪ್ಪಿಸಲು ಮತ್ತು ಉತ್ತಮ ಫಲಿತಾಂಶ ಪಡೆಯಲು. ಗುಣಿ ಮಾಡುವಾಗ ಗಿಡದ ಬೇರುಗಳಿಗೆ ಹಾನಿ ಆಗದಂತೆ ಎಚ್ಚರದಿಂದ ಗುಣಿಗಳನ್ನು ಮಾಡಿ. ಹೀಗೆ ಮಾಡುವುದರಿಂದ ಅಡಿಕೆ ಗಿಡಗಳು ಉತ್ತಮ ಫಲಿತಾಂಶ ಕೊಡುತ್ತದೆ ಮತ್ತು ಗಿಡಗಳಲ್ಲಿ ರೋಗಬಾಧೆ ಇರುವುದಿಲ್ಲ. ಧನ್ಯವಾದಗಳು.